ಟಿವಿ ನೈನ್ ಟೆನ್ಗೆ ಸ್ವಾಗತ. ನಾನು ಅಸ್ಫಿಯಾ. ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೋಕ ಕಲ್ಯಾಣಾರ್ಥ ನಿಮಿತ್ತ ಆಯೋಜಿಸಿರುವ ದೈವ ಕಾರ್ಯಕ್ಕೆ ಆಗಮಿಸಿರುವ ಸಮಸ್ತ ಭಕ್ತರ ಇಷ್ಟಾರ್ಥಗಳು ನೆರವೇರಿ ಭಗವಂತನ ಕೃಪೆ ನಾಡಿನ ಎಲ್ಲರಿಗೂ ಸಿಗಬೇಕು ಎಂದು ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಸಿ ಮುನಿರಾಜು ಪವಾಡಮೂರ್ತಿ ಆದಿನಾರಾಯಣ ಸ್ವಾಮಿಯಲ್ಲಿ ಪ್ರಾರ್ಥಿಸಿಕೊಂಡರು. ಬಾಗೇಪಲ್ಲಿ ತಾಲೂಕಿನ ಸುಜ್ಞಾನಂಪಲ್ಲಿ ಗ್ರಾಮದ ಬಳಿಯ ಅವಧೂತ ಆದಿನಾರಾಯಣ ಸ್ವಾಮಿ ಬೆಟ್ಟದಲ್ಲಿ ಇರುವ ದೇವಾಲಯದಲ್ಲಿ ಅವಧೂತ ಆದಿನಾರಾಯಣ ಸ್ವಾಮಿರವರ ತೊಂಬತ್ತೆಂಟನೇ ಜಯಂತ್ಯೋತ್ಸವ ಪ್ರಯುಕ್ತ ಆಯೋಜಿಸಲಾಗಿದ್ದ ಅಯ್ಯಪ್ಪ ಸ್ವಾಮಿ ಭಜನೆ, ಪಂಚಕಜ್ಜಾಯ ಹಾಗೂ ಅನ್ನದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಅವಧೂತ ಆದಿನಾರಾಯಣ ಸ್ವಾಮಿಯ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿ ತೊಂಬತ್ತೆಂಟನೇ ವರ್ಷದ ಜಯಂತ್ಯೋತ್ಸವ ಕಾರ್ಯ ಅದ್ದೂರಿಯಾಗಿ ನಡೆಯುತ್ತಿದ್ದು, ಗಡಿ ಭಾಗದ ಆಂಧ್ರ ಪ್ರದೇಶ ಸೇರಿದಂತೆ ಬಾಗೇಪಲ್ಲಿ ಕ್ಷೇತ್ರ ವ್ಯಾಪ್ತಿಯಿಂದ ಭಕ್ತ ಸಾಗರವೇ ಹರಿದು ಬಂದು ಸ್ವಾಮಿಯ ದರ್ಶನ ಪಡೆದುಕೊಳ್ಳುತ್ತಿದ್ದಾರೆ. ಅವಧೂತ ಆದಿನಾರಾಯಣ ಸ್ವಾಮಿಯಲ್ಲಿ ಪವಾಡ ಇದೆ ಎನ್ನುವುದಕ್ಕೆ ಹರಿದು ಬಂದಿರುವ ಭಕ್ತ ಸಾಗರವೇ ಸಾಕ್ಷಿಯಾಗಿದ್ದು, ದೂರ ಗ್ರಾಮಗಳಿಂದ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವ ಭಕ್ತರಿಗೆ ಅನ್ನದಾನ ಹಾಗೂ ಪ್ರಸಾದ ವಿನಿಯೋಗ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದರು. ಚಳಿಯನ್ನು ಲೆಕ್ಕಿಸದೆ ಆಗಮಿಸಿದ್ದ ಲಕ್ಷಾಂತರ ಭಕ್ತರು ಅವಧೂತ ಆದಿನಾರಾಯಣ ಸ್ವಾಮಿ ದರ್ಶನ ಪಡೆದುಕೊಂಡು ಪುನೀತರಾದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಆರ್ ಪ್ರತಾಪ್, ಗುಡಿಬಂಡೆ ಗಂಗಿರೆಡ್ಡಿ, ಜಿಲ್ಲಾಧ್ಯಕ್ಷ ವೆಂಕಟೇಶ್, ಆದಿನಾರಾಯಣ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಆನಂದಪ್ಪ, ಉಪಾಧ್ಯಕ್ಷ ಭಾಸ್ಕರ್, ಪದಾಧಿಕಾರಿಗಳಾದ ವೆಂಕಟರೆಡ್ಡಿ, ಗೋಪಾಲ, ಸತ್ಯನಾರಾಯಣ, ಈಶ್ವರಪ್ಪ, ಶ್ರೀನಿವಾಸ ರೆಡ್ಡಿ, ಬಿ ರಾಮಪ್ಪ, ಕೃಷ್ಣಪ್ಪ, ಮುರಳಿ ಮತ್ತಿತರರು ಇದ್ರು. ಬ್ಯೂರೋ ರಿಪೋರ್ಟ್ ರಣಗೋಪಾಲ ರೆಡ್ಡಿ, ಬಾಗೇಪಲ್ಲಿ.
ಪ್ರಯುಕ್ತ ಇವತ್ತು ವಿಶೇಷವಾದ ಒಂದು ಕಾರ್ಯಕ್ರಮಗಳು, ಅಯ್ಯಪ್ಪ ಸ್ವಾಮಿ ಭಜನೆಗಳಿರ್ಬೋದು, ಆ ಅವಧೂತ ನಾರಾಯಣ ಸ್ವಾಮಿಯ ಎಲ್ಲ ಭಕ್ತಾದಿಗಳು ಬಂದು ಬೆಳಗ್ಗೆಯಿಂದ ಕೂಡ ಸಾವಿರಾರು ಭಕ್ತಾದಿಗಳು ಕಣ್ತುಂಬಿಕೊಂಡ ಭಗವಂತ ಭಗವಂತನಲ್ಲಿ ಎಲ್ಲ ಅವರ ಕಷ್ಟ ಸುಖಗಳೆಲ್ಲ ಬೇಡಿಕೊಂಡು ಅವರ ಆಶೀರ್ವಾದವನ್ನು ಪಡೀತಾ ಇದ್ದಾರೆ. ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಇವತ್ತು ವಿಶೇಷವಾದ ಒಂದು ಸುದಿನ ಅಂತ ಭಗವಂತನ ಸೇವೆ ಮಾಡಬೇಕು ಅಂತ ನಿಶ್ಚಯ ಮಾಡಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಇಲ್ಲಿ ಅನ್ನದಾನವನ್ನು ಏರ್ಪಾಡು ಮಾಡಿದ್ದಾರೆ. ಆ ಒಂದು ವಿಶೇಷತೆಯನ್ನು ಇವತ್ತು ಬಿಸಿ ಬಿಸಿ ತಟ್ಟೆ ಇಡ್ಲಿ ಇರ್ಬೋದು, ಅನ್ನದಾನ ಇರ್ಬೋದು, ಎಲ್ಲ ಈ ಭಕ್ತಾದಿಗಳು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು, ಯಾಕಂದ್ರೆ ಹಳ್ಳಿ ಭಾಗದಿಂದ ಬರ್ತಕ್ಕಂಥ ಜನರಿಗೆ ಆ ಭಗವಂತನ ಹತ್ರ ಬಂದಾಗ ತುಂಬ ವಾಪಸ್ ಹೋಗ್ಬಾರ್ದು, ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ವಿಶೇಷವಾದ ಒಂದು ಪ್ರಸಾದವನ್ನು ವಿನಿಯೋಗ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲರೂ ಕೂಡ ಭಕ್ತಾದಿಗಳು ಬಂದಿರ್ತಾರೆ.
ಖುರಾನ್ ಕಂಠಪಾಠ ಮಾಡಿದ ಅಂಧ ಬಾಲಕನಿಗೆ ಸನ್ಮಾನ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋನಪಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಮೊಹಮ್ಮದ್ಪುರ್ ಗ್ರಾಮದಲ್ಲಿ ದಾರುಲ್ ಉಲುಮ್ ಮೊಹಮ್ಮದ್ಪುರ ಅರಬ್ಬಿ ಮದ್ರಸಾದಲ್ಲಿ ಸುಮಾರು ಮೂರು ವರ್ಷಗಳಿಂದ ಅಂಧ ಬಾಲಕನೊಬ್ಬ ಗುರುಗಳ ಹಾಗೂ ಅವರ ತಾಯಿಯ ಸಹಯೋಗದೊಂದಿಗೆ ಸಂಪೂರ್ಣ ಖುರಾನ್ ಹಿಫ್ಜ್ ಕಂಠಪಾಠ ಮಾಡಿ ಇತರರಿಗೆ ಮಾದರಿಯಾಗಿದ್ದಾನೆ.
ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಬಾಲಕ ಆಸಿಫ್ ಸೇಫ್ಟಿನ್ ನವಾಜ್ ಬಿನ್ ಅಬ್ದುಲ್ ಸಲಾಂ ಸುಮಾರು ಮೂರು ವರ್ಷಗಳ ಹಿಂದೆ ಅರಬ್ಬಿ ಓದಿಕೊಳ್ಳಲು ಮದ್ರಸದಲ್ಲಿ ದಾಖಲೆ ಪಡೆದಿದ್ದಾನೆ. ಅಂಧ ಬಾಲಕನ ತಂದೆ ಕೆಲ ವರ್ಷಗಳ ಹಿಂದೆ ಮೃತಪಟ್ಟಿದ್ದು, ಅವರ ತಾಯಿ ಹಾಗೂ ನೆಂಟರು ಆತನಿಗೆ ಹಲವು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಿದರೂ ಕಣ್ಣು ಬರಲಿಲ್ಲ. ನಂತರ ಅವರು ಆತನಿಗೆ ಮದ್ರಸಾದಲ್ಲಿ ಅರಬ್ಬಿ ಓದಲು ದಾಖಲಿಸಿ ಕೇವಲ ಮೂರನೇ ವರ್ಷದಲ್ಲಿ ಪೂರ್ತಿ ಖುರಾನ್ ಅನ್ನು ಕಂಠಪಾಠ ಮಾಡಿ ಇತರೆ ವಿದ್ಯಾರ್ಥಿಗಳಿಗಿಂತ ಮಾದರಿಯಾಗಿದ್ದಾನೆ. ಅಂಧ ಬಾಲಕನಿಗೆ ಮದ್ರಸಾ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಧರ್ಮಗುರುಗಳು ಹಾಗೂ ಮದರಸಾ ಮುಖ್ಯಸ್ಥರು ಆತ್ಮೀಯವಾಗಿ ಅಂಧ ಬಾಲಕನಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಧರ್ಮಗುರುಗಳಾದ Mehboob Alam, tomato king S Z Zabiruddin, S Z Irfan, Syed Suhail, ಮದ್ರಸಾ ಅಧ್ಯಕ್ಷರಾದ ಅಸ್ಗರ್, ಉಪಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಸುಭಾನ್, ಕಾರ್ಯದರ್ಶಿ ಮೊಹಮ್ಮದ್ ಜಹೀರುದ್ದೀನ್, ತಯೂಬ್ ಚಾಂದ್ ಪಾಷಾ, ಸಿಎಂ ಹುಸೇನ್ ಬೇಗ್ ನವಾಜ್ ಸೇರಿದಂತೆ ಮತ್ತಿತರರು ಇದ್ದರು. Bureau report Syed Aslam Pasha, Chintamani.
بسم الله الرحمن الرحيم. قل يا أيها الكافرون لا أعبد ما تعبدون ولا أنتم عابدون ما أعبد ولا أنا عابد ما عبدتم ولا.